ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವಿಲ್ಲಿ ನೋಡ್ತಾ ಇರುವಂತಹ ದೇವಸ್ಥಾನ ಶ್ರೀನಿವಾಸ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಒಂದು ಕಂಬದ ನರಸಿಂಹಸ್ವಾಮಿ ವಿಗ್ರಹವಿದೆ. ಆ ವಿಗ್ರಹವನ್ನು ಅಶ್ವಿನಿ ದೇವತೆಗಳು ಅಂದರೆ ಅಸ್ತು ದೇವತೆಗಳು ಪೂಜೆ ಮಾಡಿಸುವಂತಹ ಪೂಜೆ ಮಾಡುವಂತಹ ಸ್ಥಳ. ಈ ಸ್ಥಳದಲ್ಲಿ ನೀವೇನೇ ಬೇಡ್ಕೊಂಡ್ರು, ಒಳ್ಳೇದು ಬೇಡ್ಕೊಂಡ್ರೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಬೇಡ್ಕೊಂಡ್ರೆ ಕೆಟ್ಟದ್ದೇ ಆಗುತ್ತೆ. ಅಂಥ ಪುಣ್ಯ ಕ್ಷೇತ್ರ, ಪವರ್ಫುಲ್ ಆದಂಥ ಕ್ಷೇತ್ರ. ಈ ಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೊಬಂದಿದ್ದೀನಿ. ಇಲ್ಲಿ ಯಾವ್ಯಾವ ರೀತಿ ಪೂಜೆ ಮಾಡಬೇಕು, ಇಲ್ಲಿ ಯಾವ ರೀತಿ ಪ್ರದಕ್ಷಿಣೆ ಹಾಕಬೇಕು, ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈಗ ಇದರ ದೇವಸ್ಥಾನದ ವಿಶೇಷತೆ ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ಬನ್ನಿ. ಈ ದೇವಸ್ಥಾನ ಇರುವ ಸ್ಥಳ ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಕನಕಪುರ ಕೋಟೆಯಲ್ಲೇ ಇರುವಂತಹ ಶ್ರೀನಿವಾಸ ದೇವಸ್ಥಾನ. ಈ ಶ್ರೀನಿವಾಸ ದೇವಸ್ಥಾನದಲ್ಲೇ ಎಷ್ಟು ದೇವತೆಗಳಿದೆ ಅನ್ನೋದನ್ನು ಹೇಳ್ತಾ ಹೋಗ್ತಾ ಇದ್ದೀನಿ, ಬನ್ನಿ. ಆದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕನಕಪುರ ಕೋಟೆಯಲ್ಲೇ ಇದೆ. ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಕನಕಪುರ ಟೌನು ಕೋಟೆಯಲ್ಲೇ ಇರುವಂತಹ ಶ್ರೀನಿವಾಸ ದೇವಸ್ಥಾನ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರು ಎರಡೂ ಕೂಡ ಹಾಕಿರ್ತೀನಿ, ಅಲ್ಲೂ ಚೆಕ್ ಮಾಡಿ ಅಂತ ಹೇಳ್ತಾ ಈಗ ಬನ್ನಿ ವಿಷಯಕ್ಕೆ ಬರೋಣ. ಈ ಶ್ರೀನಿವಾಸ ದೇವಸ್ಥಾನ ಅಶ್ವಿನಿ ದೇವತೆಗಳು ಅಂದರೆ ಅಸ್ತು ದೇವತೆಗಳು ಪೂಜೆ ಮಾಡುವಂತಹ ಕಂಬದ ನರಸಿಂಹ ದೇವರು ಇಲ್ಲಿ ಇರುವಂತಹ ದೇವಸ್ಥಾನ. ಇಲ್ಲಿ ಗಳಿಗೆ ಗಳಿಗೆಗೂ ಅಸ್ತು ಎನ್ನುವ ಅಸ್ತು ದೇವತೆಗಳು ಮತ್ತು ಭಕ್ತಾದಿಗಳು ಏನೇ ಬೇಡ್ಕೊಂಡ್ರೂ ಒಳ್ಳೆಯದಾಗುತ್ತೆ, ಹಾಗೆ ಕೆಟ್ಟದ್ದು ಅಂದ್ಕೊಂಡ್ರೂ ಕೂಡ ಕೆಟ್ಟದ್ದೇ ಆಗುತ್ತೆ. ಇಲ್ಲಿ ಒಂದೇ ಮನಸ್ಸಿಂದ ಶ್ರೀನಿವಾಸನ ನೆನೆದು ಕಂಬದಲ್ಲಿ ಇರುವಂತಹ ನರಸಿಂಹಸ್ವಾಮಿಯನ್ನು ನಮಸ್ಕರಿಸಿ ಈ ಕಂಬಕ್ಕೆ ಮೂರು ಅಥವಾ ಐದು ಇಲ್ಲ ಒಂಬತ್ತು ಪ್ರದಕ್ಷಿಣೆ ಹಾಕಿದರೆ ಆ ಕ್ಷಣದಲ್ಲೇ ನಿಮಗೆ ಒಳ್ಳೆಯದಾಗುತ್ತೆ. ಅಂಥ ಪವರ್ಫುಲ್ ಹೊಂದಿರುವಂತಹ ಈ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷ ಸೂಚನೆ ಏನಪ್ಪ ಅಂದರೆ, ನೀವು ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸಬಾರ್ದು, ಹಾಗೆ ಕೆಟ್ಟ ಮಾತನ್ನು ಕೂಡ ಈ ದೇವಸ್ಥಾನದ ಒಳಗಡೆ ಆಡಬಾರ್ದು. ಈ ದೇವಸ್ಥಾನದ ಒಳಗಡೆ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ, ಶ್ರೀದೇವಿ, ಭೂದೇವಿ, ಲಕ್ಷ್ಮೀದೇವಿಯೂ ಕೂಡ ನೆಲೆಸಿದ್ದಾಳೆ. ಹಾಗೆ ಇಲ್ಲಿ ಈ ದೇವಸ್ಥಾನದ ಮೂಲ ದೇವರಾಗಿ ಶ್ರೀನಿವಾಸ ದೇವರು ನೆಲೆ ನಿಂತಿದ್ದಾರೆ. ಈ ದೇವಸ್ಥಾನವು ಸುಮಾರು ಸಾವಿರದ ನಾನ್ನೂರ ಐವತ್ತು ವರ್ಷದ ಹಳೆಯ ಕಾಲದ್ದು ಎಂದು ಅಂದಾಜಿಸಲಾಗಿದೆ. ಇಲ್ಲಿ ಬರಬೇಕು ಅಥವಾ ನಾವು ದರ್ಶನ ಮಾಡಬೇಕು ಅಂತಂದರೆ ಯಾವುದೋ ಜನ್ಮದ ಪುಣ್ಯ ಮಾಡಿರಬೇಕು. ಹಾಗೆ ಸುಮ್ಮನೆ ಬರೋಕ್ಕಾಗಲ್ಲ. ಯಾಕೆಂದರೆ ಈಗ ವೀಡಿಯೋ ನೋಡ್ತಾ ಇದ್ದೀರಿ ಅಂದ್ಕೊಂಡು ನಾನು ಸಡನ್ಲಿ ನಾನು ಹೋಗಬೇಕು ಅನ್ಸಿದ್ರೆ ಹೋಗೋಕ್ಕಾಗಲ್ಲ. ಏನಾದರೂ ಬರ್ ಸಡನ್ಲಿ ಬಂದು ನೋಡಿದವರು ಅವ್ರು ತುಂಬ ಅದೃಷ್ಟ ಮಾಡಿದಂಥವ್ರು. ಏನಕ್ಕೆ ಅಂತಂದರೆ ಈ ರಾಯರ ದೇವಸ್ಥಾನಕ್ಕೆ ಆಗಲಿ, ಈಗ ನಮ್ಮ ಮಂತ್ರಾಲಯಕ್ಕೆ ನಾನು ನಾಳೆ ಹೋಗ್ತೀನಿ, ನಾಳಿದ್ದು ಹೋಗ್ತೀನಿ ಅಂತ ಎಲ್ಲರೂ ವರ್ಷ ಆದರೂ ಹೋಗಿರಲ್ಲ. ಹಾಗೆ ಅದೇ ಥರನೇ ಇದು ದೇವಸ್ಥಾನ. ಆದರೆ ಇದು ಅಶ್ವಿನಿ ದೇವತೆಗಳು ಪೂಜೆ ಮಾಡಿಸುವಂತಹ ದೇವಸ್ಥಾನ, ಅವರೇ ಪೂಜೆ ಮಾಡುವಂತಹ ದೇವಸ್ಥಾನ. ಅದರಿಂದ ಇಲ್ಲಿಗೆ ಎಲ್ಲ ಬರೋಕ್ಕಾಗಲ್ಲ, ಪುಣ್ಯ ಮಾಡಿದವರು ಮಾತ್ರ ಇಲ್ಲಿ ಬರಬೇಕಾಗುತ್ತೆ. ಈ ದೇವಸ್ಥಾನದಲ್ಲಿ ಯಾವುದೇ ದುಡ್ಡು ಕಾಸು ತೆಗೆದುಕೊಳ್ಳೋದಿಲ್ಲ. ನೀವು ಬೇಕಾದ್ರೆ ಇಲ್ಲಿ ಬಂದು ನೀವು ಟೆಸ್ಟ್ ಮಾಡಿ ನೋಡಿ, ಇಲ್ಲಿ ಯಾವುದೇ ಕಾರಣಕ್ಕೂ ದುಡ್ಡು ಕಾಸು ತೆಗೆದೋಗಿ ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ. ನಿಮ್ಮ ಭಕ್ತಿಯಿಂದ ನೀವು ಪೂಜೆ ಮಾಡಿಸಿ ದರ್ಶನ ಮಾಡಿ. ಹಾಗೆ ಈ ನೋಡಿ, ಇದು ಕಾಣಿಸ್ತಿದೆಯಲ್ಲ, ಇದು ಶ್ರೀದೇವಿ, ಭೂದೇವಿ, ಲಕ್ಷ್ಮೀದೇವಿ. ಈ ಆಮೇಲೆ ನಿಮ್ಗೆ ಒಳಗಡೆ ತೋರಿಸ್ತೀನಿ. ಆ ಕಂಬದ ನರಸಿಂಹಸ್ವಾಮಿಗೆ ನೀವು ಪೂಜೆ ಮಾಡಿ ಮೂರು ಅಥವಾ ಐದು ಇಲ್ಲ ಒಂಬತ್ತು ಪ್ರದಕ್ಷಿಣೆನ ಹಾಕಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಏನು ಅಂದ್ಕೊಂಡಿದ್ದೀರೋ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಅನಿಸಿಕೆ ಏನು ನಿಮ್ಮ ತೊಂದರೆಗಳಿದೆಯೋ ಅದನ್ನು ನೆನೆಸ್ಕೊಂಡು ಇಲ್ಲಿ, ಆದರೆ ನೆನ್ಸ್ ಇಲ್ಲಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ ಬೇರೆಯವ್ರಿಗೆ ಕೆಟ್ಟದ್ದೇ ಆಗಿರಲಿ, ಬೇರೆಯವ್ರ ಬಗ್ಗೆ ಮಾತಾಡಬಾರ್ದು. ಏನಕ್ಕೆ ಅಂತಂದರೆ ಇಲ್ಲಿ ಅಸ್ತು ದೇವತೆಗಳು ಯಾವಾಗಲೂ ಅಸ್ತು ಅಸ್ತು ಅಂತಲೇ ಇರುತ್ತೆ. ಅದರಿಂದ ನೀವು ಇಲ್ಲಿ ನಿಮ್ಮ ಒಳ್ಳೆಯದನ್ನು ಮಾತ್ರ ನೆನೆಸ್ಕೊಂಡು ಇಲ್ಲಿ ಈ ದೇವರ ಅಂದರೆ ಇಲ್ಲಿ ಅವರು ಕೈ ಮುಗಿತಿದ್ದಾರಲ್ಲ, ಇದೇ ಕಂಬದಲ್ಲಿ ನೋಡಿ ಕಾಣಿಸ್ತಿದೆ ನೋಡಿ, ಕಂಬದಲ್ಲೇ ನೆಲೆ ನಿಂತಿರುವಂತಹ ನರಸಿಂಹಸ್ವಾಮಿ ತುಂಬ ಪವರ್ಫುಲ್ ಆದಂತಹ ದೇವರು. ಅಶ್ವಿನಿ ದೇವತೆಗಳೇ ಸ್ವತಃ ಪೂಜೆ ಮಾಡುವಂತಹ ದೇವರು ನರಸಿಂಹಸ್ವಾಮಿ, ಕಂಬದ ನರಸಿಂಹಸ್ವಾಮಿ ಈ ಶ್ರೀನಿವಾಸ ದೇವಸ್ಥಾನದಲ್ಲೇ ಇದೆ. ಬೇಕಾದ್ರೆ ನೀವು ಈ ಕಡೆ ಬಂದಾಗ ಇಲ್ಲಿ ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ಯಾರು ಬೇಕಾದ್ರೂ ಕೇಳಿ, ಇಲ್ಲಾಂದ್ರೆ ನನ್ನ ಗೂಗಲ್ ಮ್ಯಾಪಲ್ಲಿ ಇದರ ಲೊಕೇಶನ್ನು, ಇಲ್ಲಾಂದರೆ ಫೋನ್ ನಂಬರ್ ಈ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ, ಆ ಫೋನ್ ನಂಬರ್ಗೆ ಫೋನ್ ಮಾಡಿಕೊಂಡು ಕೂಡ ನೀವು ಇಲ್ಲಿ ಬರ್ಬೋದು. ಮೂರು ಪ್ರದಕ್ಷಿಣೆ ಇಲ್ಲ ಐದು ಪ್ರದಕ್ಷಿಣೆ ಇಲ್ಲ ಒಂಬತ್ತು ಪ್ರದಕ್ಷಿಣೆ ನೀವು ಹಾಕ್ಕೊಳ್ಳಿ, ಅಷ್ಟರೊಳಗೆ ನಿಮಗೆ ಒಳ್ಳೆಯದಾಗುತ್ತೆ. ಅಂಥ ಪವರ್ಫುಲ್ ಆದಂಥ ದೇವಸ್ಥಾನ ಆಯ್ತಲ್ವ. ಇಂಥ ವಿಷಯದಲ್ಲೇ ನಿಮಗೆ ವಿಡಿಯೋ ಮಾಡುವಂಥದ್ದು. ದಯವಿಟ್ಟು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಆಮೇಲೆ ಇನ್ನೊಂದು ವಿಷಯ, ಈ ದೇವಸ್ಥಾನದಲ್ಲಿ ಗುರುವಾರ ಟೈಮು ಇಲ್ಲ ಏಕಾದಶಿ ಟೈಮಲ್ಲಿ ನೀವು ಬಂದು ಇಲ್ಲಿ ದರ್ಶನ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ಆದರೆ ಇಲ್ಲಿ ಎನಿ ಟೈಮ್ ಪೂಜೆ ಇರುತ್ತೆ, ನೀವು ಯಾವಾಗ ಬೇಕಾದರೂ ಬರ್ಬೋದು. ನೀವು ಅಂದರೆ ಇಲ್ಲಿ ನೀವು ಸಡನ್ಲಿ ಬಂದ್ಬಿಟ್ರೆ ದರ್ಶನ ಸಿಗಲ್ಲ. ಪೂಜಾರಪ್ಪ ಟೈಮಲ್ಲಿ ಪೂಜಾರಪ್ಪನೇ ಇರಲ್ಲ. ಅವ್ರಿಗೆ ಯಾವಾಗ ಪೂಜೆ ಮಾಡಿಸ್ಬೇಕು ಅಂತ ಆವಾಗಲೇ ಬರ್ತಾ ಇರ್ತಾರೆ. ಏನಕ್ಕೆ ಅಂತಂದರೆ ಇಲ್ಲಿ ಅಶ್ವಿನಿ ದೇವತೆಗಳು ಯಾವಾಗಲೂ ಪೂಜೆ ಮಾಡ್ತಾ ಇರ್ತಾರೆ ಇಲ್ಲಿ. ಆಮೇಲೆ ಈ ಕಂಬದ ನರಸಿಂಹಸ್ವಾಮಿಗೆ ವಿಶೇಷ ಪೂಜೆ ಯಾವಾಗಲೂ ಇರುತ್ತೆ. ನೀವು ಕೂಡ ಬನ್ನಿ, ಪೂಜೆ ಮಾಡಿಸಿ, ನಿಮಗೂ ಒಳ್ಳೆಯದಾಗುತ್ತೆ. ಆದರೆ ಇಲ್ಲಿ ನಿಮ್ಗಾಗಲೇ ಹೇಳಿದ್ನಲ್ಲ, ಇಲ್ಲಿ ಬರಬೇಕು ಅಂತಂದರೆ ಸಡನ್ಲಿ ಬರೋಕ್ಕಾಗಲ್ಲ. ನಿಮ್ಮ ಅದೃಷ್ಟ, ನಿಮ್ಮ ಪುಣ್ಯ ಮಾಡಿದರೆ ಮಾತ್ರ ಇಲ್ಲಿಗೆ ಬರೋಕ್ಕಾಗೋಕ್ಕೆ ಸಾಧ್ಯ. ನೀವೇನಾದರೂ ಬಂದು ಪೂಜೆ ಮಾಡಿಸಿ ಈ ಕಂಬದ ನರಸಿಂಹಸ್ವಾಮಿಗೆ ಮೂರು ಪ್ರದಕ್ಷಿಣೆ, ಇಲ್ಲಾಂದರೆ ಐದು ಪ್ರದಕ್ಷಿಣೆ, ಇಲ್ಲ ಒಂಬತ್ತು ಪ್ರದಕ್ಷಿಣೆ ಹಾಕಿದ್ರೆ ನಿಮ್ಮ ಕಷ್ಟಗಳೆಲ್ಲ ಕರ್ಪೂರದಂತೆ ಕರ್ಗೋಗೋದಂತೂ ಗ್ಯಾರಂಟಿ. ಈ ದೇವಸ್ಥಾನದಲ್ಲಿ ಅಶ್ವಿನಿ ದೇವತೆಗಳು ಕಂಬದ ನರಸಿಂಹಸ್ವಾಮಿಯ ಪೂಜೆ ಮಾಡೋ ಸಮಯ ಯಾವುದು ಅಂತ ಗೊತ್ತಾ ನಿಮಗೆ? ಒಂಬತ್ತರಿಂದ ಹನ್ನೆರಡು, ಇಲ್ಲ ಅಂದರೆ ಸಾಯಂಕಾಲ ಮೂರರಿಂದ ಐದು ಐವತ್ತರಲ್ಲಿ ಪೂಜೆ ನಡೀತಾ ಇರುತ್ತೆ. ಆ ಟೈಮಲ್ಲಿ ನೀವು ಏನೇ ಅಂದ್ಕೊಂಡ್ರೂ ಕೂಡ ಅಸ್ತು ದೇವತೆಗಳು ಅಸ್ತು ಅನ್ನುತ್ತೆ. ನೀವು ಅಂದ್ಕೊಂಡದ್ದು ಪಕ್ಕಾ ಆಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನೀವು ಆ ಟೈಮಲ್ಲಿ ಏರಿ ಬೆಳಿಗ್ಗೆ ಒಂಬತ್ತರಿಂದ ಹನ್ನೆರಡು, ಸಾಯಂಕಾಲ ಮೂರರಿಂದ ಐದು ಐವತ್ತರಲ್ಲಿ ನೀವೇನೇ ಅಂದ್ಕೊಳ್ಳಿ, ಈ ದೇವಸ್ಥಾನದಲ್ಲಿ ಬಂದು ನೀವೇನಾದರೂ ನೀವು ಬೇಡ್ಕೊಳ್ಳಿ, ಅಂದರೆ ನಿಮ್ಮ ಒಳ್ಳೇದಕ್ಕೆ ಬೇಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಬೇರೆಯವ್ರಿಗೆ ಕೆಡಕ್ಕೆ ಬಯಸೋಕೆ ಹೋಗ್ಬಾರ್ದು. ಏಕೆಂತಂದರೆ ಕೆಡಕ್ಕೆ ಬಯಸಿದ್ರೆ ನಿಮಗೂ ಕೆಡಕಾಗುತ್ತೆ. ಅದರಿಂದ ನಿಮ್ಮ ಒಳ್ಳೇದು ನಿಮ್ಮ ಒಳ್ಳೇದು ನೀವು ಬೇಡ್ಕೊಳ್ಳಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗುವಂಥದ್ದು ಬೇಡ್ಕೊಳ್ಳಿ, ಇಲ್ಲ ನಿಮ್ಗೆ ಒಳ್ಳೇದಾಗುವಂಥದ್ದು ಬೇಡ್ಕೊಳ್ಳಿ. ಇಲ್ಲಿ ನೀವು ಒಳ್ಳೇದನ್ನು ಮಾತ್ರ ಬೇಡ್ಕೊಳ್ಳಿ. ಅಂತ ಪವರ್ಫುಲ್ ಆದಂಥ ದೇವಸ್ಥಾನ. ನೀವು ಏನೇ ಅಂದ್ಕೊಂಡ್ರು ಕೆಟ್ಟದ್ದು ಅಂದ್ಕೊಂಡ್ರು ಕೆಟ್ಟದ್ದು ಆಗೋಗುತ್ತೆ. ಅದರಿಂದ ಹೇಳ್ತಾ ಇರೋದು ಒಳ್ಳೇದು ಮಾತ್ರ ನೀವು ಇಲ್ಲಿ ಬೇಡ್ಕೊಳ್ಳಿ, ತುಂಬ ಒಳ್ಳೇದಾಗುತ್ತೆ. ನೋಡಿ, ಇಲ್ಲಿ ಹಳೆ ಕಾಲದ್ದು, ಆಗಿನ ಕಾಲದಲ್ಲಿ ಬಾವಿಯಲ್ಲಿ ಈಗಲೂ ಕೂಡ ಆ ಬಿಂದಿಗೆಯಿಂದ ನೀರನ್ನು ಸೇದು ಈ ದೇವಸ್ಥಾನ ದೇವ್ರುಗಳಿಗೆ ಅಭಿಷೇಕ ಮಾಡ್ತಾರೆ. ಈಗ ರಾಯ್ ಇವತ್ತು ಗುರುವಾರ ಬಂದಿದ್ದರಿಂದ ಈ ರಾಯರಿಗೆ ಅಭಿಷೇಕ ಮಾಡ್ತಾಯಿತ್ತು. ಆ ಪುಣ್ಯ ನಮಗೂ ಸಿಕ್ತು ನೋಡಿ. ಗುರುವಾರ ಬಂದಿದ್ದರಿಂದ ಇಲ್ಲಿ ಆ ಬಾವಿಯಿಂದ ನೀರನ್ನು ತಗೊಬಂದು ಇಲ್ಲಿ ಅಭಿಷೇಕ ಮಾಡ್ತಾಯಿದ್ರು. ಅದನ್ನು ಆ ಟೈಮ್ ಕರೆಕ್ಟ್ ನಾನು ಬಂದೆ. ಬಂದು ನೋಡಿದ್ರೆ ನನಗೂ ಒಂಥರ ಆಶ್ಚರ್ಯ ಆಯಿತು. ಆದರೆ ನಾನು ರಾಯರ ಭಕ್ತ ಆದ್ದರಿಂದ ನಾನು ಆಲ್ರೆಡಿ ನಾನು ರಾಯರ ಪರಮ ಭಕ್ತ, ಅಪ್ಪಟ ಅಭಿಮಾನಿ ರಾಯರಿಗೆ ಮಾತ್ರ ನಾನು. ಅದರಿಂದ ರಾಯರ ಅಭಿಷೇಕನೂ ಕೂಡ ನಡೀತಾ ಇತ್ತು. ಆ ಟೈಮ್ಗೆ ಬಂದು ಕೇಳ್ಕೊಂಡೆ, ವೀಡಿಯೋ ಮಾಡ್ಬೋದಾ ಅಂತಂದೆ. ಏ ಪರವಾಗಿಲ್ಲ, ಮಾಡ್ಕೋಬೋದು, ಮಾಡ್ಕೊಳ್ಳಿ ಅಂತಂದರು. ಅದರಿಂದ ನೀವು ಇಲ್ಲಿ ನಾನು ಹೇಳ್ತಲ್ವ, ನೀವು ಯಾವತ್ತಾದರೂ ಬನ್ನಿ ಅಂತ, ಇಂಥ ದಿನ ಅಂತೇನಿಲ್ಲ, ನೀವು ಯಾವತ್ತಾದರೂ ಬನ್ನಿ. ಆದರೆ ಏಕಾದಶಿ ದಿನ ಅಥವಾ ಗುರುವಾರ ದಿನ ನೀವು ಇಲ್ಲಿ ಬಂದು ಪೂಜೆ ಮಾಡಿಸಿದ್ರೆ, ಆದರೆ ಬೆಳಗ್ಗೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಗಂಟ ಇಲ್ಲ ಮೂರರಿಂದ ಐದು ಐವತ್ತರಲ್ಲಿ ನೀವು ಪೂಜೆ ಮಾಡಿಸಿ ನೀವೇನು ಬೇಡ್ಕೊಂಡ್ರೆ ಬೇಕಾಗತ್ತೆ.
ನೀವೇನಾದರೂ ಬೇಡ್ಕೊಳ್ಳಿ, ಅದು ಹೇಳ್ತಲ್ವ, ನಿಮ್ಗೆ ಕೆಟ್ಟದ ಕೆಟ್ಟದ್ದು ಬಯಸ್ಕೊಂಡ್ರೆ ಕೆಟ್ಟದ್ದೇ ಆಗುತ್ತೆ, ಒಳ್ಳೇದು ಬ ಒಳ್ಳೇದು ಕೇಳ್ಕೊಂಡ್ರೆ ಒಳ್ಳೆಯದೇ ಆಗುತ್ತೆ ಅಂಥ ಪುಣ್ಯಕ್ಷೇತ್ರ ಇದು. ಈಗ ಇಷ್ಟು ದೇವಸ್ಥಾನಗಳು, ನಾನು ಎಷ್ಟೋ ದೇವಸ್ಥಾನಗಳಲ್ಲಿ ಈಗ ನಾನು ಹೋಗಿ ಬಂದಿದ್ದೀನಿ, ಎಷ್ಟೋ ವೀಡಿಯೋಗಳು ಕೂಡ ಮಾಡಿದ್ದೀನಿ. ಆದರೆ ಇಂಥ ದೇವಸ್ಥಾನ, ಇಂಥ ಪವರ್ಫುಲ್ ಆದಂಥ ದೇವಸ್ಥಾನ ನಾನೆಲ್ಲೂ ನೋಡಿರಲಿಲ್ಲ. ಏನಕ್ಕೆ ಅಂತಂದರೆ ಅಶ್ವಿನಿ ದೇವತೆಗಳೇ ಪೂಜೆ ಮಾಡುವಂಥ ಪುಣ್ಯಕ್ಷೇತ್ರ ಕಣ್ರಿ ಇದು. ಅಂಥ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಆದರೂ ಅದರ ಆ ದೇವಸ್ಥಾನದಲ್ಲಿ ವೀಡಿಯೋ ಕೂಡ ನಾನು ಮಾಡ್ತಾಯಿದ್ದೀನಿ. ಆ ವೀಡಿಯೋ ಕೂಡ ನಿಮ್ಮವರೆಗೂ ಬಂದಿದೆ ಅಂತಂದರೆ ನಾವು ಏನು ಅದೃಷ್ಟ ಮಾಡಿರಬೇಕು, ಏನು ಪುಣ್ಯ ಮಾಡಿರ್ಬೇಕು ಲೆಕ್ಕಕೊಳ್ಳಿ. ಈ ದೇವಸ್ಥಾನದ ವೀಡಿಯೋ ಮಾಡಬೇಕು ಅಂತೇಳಿ ಸುಮಾರು ಜನವರಿ ಹದಿನೆಂಟರಲ್ಲಿ ಬಂದು ಇಲ್ಲಿ ಕೇಳ್ಕೊಂಡು ಹೋಗಿದೆ. ಜನವರಿ ಹದಿನೆಂಟರಲ್ಲಿ ಇಲ್ಲಿ ಬಂದು ಕೇಳಿದೆ. ಆಗ ಓಪನ್ ಇದ್ದಿರಲಿಲ್ಲ, ಅಂದರೆ ಸಾಯಂಕಾಲ ಓಪನ್ ಆಗುತ್ತೆ ಅಂತ ಹೇಳಿದ್ರು ಅವತ್ತು. ನಾನು ಅವತ್ತು ಇಲ್ಲಿ ಇರ್ ಬರೋಕ್ಕಾಗಲಿಲ್ಲ. ಮತ್ತು ಇನ್ನೊಂದು ದಿನ ಇಲ್ಲಿ ನಾಲ್ಕು ಸಲ ಬಂದಿದ್ದು, ಐದನೇ ಸಲ ನನಗೆ ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ ಸಿಕ್ಕಿದ್ದು. ಅಂದರೆ ಪರ್ಮಿಷನ್ ಅಲ್ಲ, ಹೇಳ್ತಾರಲ್ಲ ಇಲ್ಲಿ ನಾವು ಏನೇ ಮಾಡಿದ್ರು ಒಳಗಡೆ ಬರೋಕ್ಕಾಗಲ್ಲ, ಪುಣ್ಯ ಮಾಡಿರಬೇಕು ಅವತ್ತು ಅದೃಷ್ಟ ನಿಮಗೆ ಈ ದೇವಸ್ಥಾನದ ದರ್ಶನ ಆಯಿತು ಅಥವಾ ನಾ ಬಂದು ಇಲ್ಲಿ ಪೂಜೆ ಮಾಡಿಸ್ತೀನಿ ಅಂತಂದರೆ ನಿಮ್ಮ ಅದೃಷ್ಟ ತೆರೆದಂತೆ, ನಿಮ್ಮ ಅದೃಷ್ಟದ ಬಾಗಿಲು ಓಪನ್ ಆದಂತೆ ಅವತ್ತೇ. ಅಂಥ ಪುಣ್ಯಕ್ಷೇತ್ರ. ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ ನೀವು ಏನೇ ಬೇಡ್ಕೊಂಡ್ರು ಕೂಡ ಮತ್ತೆ ನೀವು ಕಮೆಂಟ್ ಹಾಕ್ಬೋದು, ಸರ್ ಎಲ್ಲ ದೇವಸ್ಥಾನಕ್ಕೂ ನೀವು ಪವರ್ಫುಲ್ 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 ಅಂತ ಹೇಳ್ತಾ ಇದ್ದೀರಾ, ಇದು ಹಂಗೆ ಹೇಳಿರ್ತೀರಂತ. ಇಲ್ಲ, ಇದು ಅಶ್ವಿನಿ ದೇವತೆಗಳೇ ಪೂಜೆ ಮಾಡುವಂಥ ದೇವಸ್ಥಾನ. ಏನಕ್ಕೆ ಅಶ್ವಿನಿ ದೇವತೆಗಳಂದ್ರೂ ನಿಮಗೂ ಗೊತ್ತಿರ್ಬೋದು, ಕೆಲವರು ಕೇಳಿರ್ತಾರೆ ಅಸ್ತು ದೇವತೆಗಳು. ನಾವು ಯಾ ಹಳ್ಳಿಗಳೆಲ್ಲ ಹೇಳ್ತಾ ಇರ್ತಾರೆ, ಏ ಈ ಥರದ್ದೆಲ್ಲ ಬೈಕ್ ಬೇಡ ಕಣಪ್ಪ, ಅಸ್ತು ದೇವತೆಗಳು ಅಸ್ತು ಅಸ್ತು ಅಂತ ನೀವೇನು ಅಂದ್ಕೊಂಡ್ರೆ ಅದಾಗೋಗುತ್ತೆ ಅಂತ. ಅದಕ್ಕೆ ಹೇಳೋದು, ಇಲ್ಲಿ ಕೆಲವ್ರಿಗೆ ಎದುರುಗಡೆ ಅಂದರೆ ನಮ್ಮ ಆಪೋಸಿಟ್ ಪಾರ್ಟಿಗೂ ಕೆಡುಕು ಕೆಡುಕುದು ಬಯಸ್ಬಾರ್ದು, ಅದಾಗೋಗುತ್ತೆ. ಇಲ್ಲಿ ನೀವು ಕೆಡುಕು ಬಯಸಿದ್ರೆ ಕೆಡುಕಾಗುತ್ತೆ, ಒಳ್ಳೇದು ಬಯಸಿದ್ರೆ ಒಳ್ಳೇದೇ ಆಗುತ್ತೆ. ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಇಲ್ಲಿ ನಿಮ್ಮ ನಿಮಗೆ ಮಾತ್ರ ಒಳ್ಳೇದಾಗುವಂಥದ್ದೇ ಬೇಡ್ಕೊಳ್ಳಿ. ಇಲ್ಲಿ ಬೇರೆಯವ್ರಿಗೆ ಯಾವುದೇ ಕಾರಣಕ್ಕೂ ಕೆಡುಕನ್ನು ಬಯಸೋಕೆ ಹೋಗ್ಬೇಡಿ. ಏನಕ್ಕೆ ಅಂತಂದರೆ ಕೆಡುಕಾಗುತ್ತೆ, ಇಲ್ಲ ಅಂತಲ್ಲ, ಆದರೆ ನಿಮಗೂ ಯಾವತ್ತಾದರೂ ಕೆಡುಕಾಗೋಗುತ್ತೆ. ಅದೇ ವ್ಯಕ್ತಿ ಬಂದು ಇಲ್ಲಿ ಬೇಡ್ಕೊಂಡ್ರೆ ನಿಮ್ಗೆ ಕೆಟ್ಟದಾಗಲಿ ಅಂತೇಳಿ ಅದಕ್ಕೆ ಹೇಳೋದು, ಒಳ್ಳೇದಾಗೋದೇ ನೀವು ಬೇಡ್ಕೊಳ್ಳಿ. ನಿಮ್ಮ ಅಕ್ಕ ತಂಗಿಯರು ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಿ, ಬೇಕಾದ್ರೆ ನಿಮಗೆ ಬೇಕಾದ್ರೆ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಿ, ನಿಮ್ಮ ಬಂಧು ಬಳಗಕ್ಕೆ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಿ. ಬೇರೆಯವ್ರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಕೆಡುಕಾಗಲಿ ಅಂತ ಬಯಸಬೇಡಿ, ಅದು ಯಾರಿಗೂ ಒಳ್ಳೆಯದು ಅಲ್ಲ. ಏನಕ್ಕೆ ಅಂತಂದರೆ ಈಗಿನ ಕಾಲ ನೋಡಿದರೆ ನಮ್ಮ ನಾವು ಕೆಟ್ಟೋದ್ರೂ ಇದು ನಾವು ಬದುಕದೇ ಇದ್ರೂ ಪರವಾಗಿಲ್ಲ, ಬೇರೆಯವರು ಬದುಕಬಾರ್ದು ಅನ್ನೋ ಕ ಅವ್ರದ್ದು ಅವ್ರದ್ದು ತಲೆಯಲ್ಲಿ ಕೂತ್ಬಿಟ್ಟಿರುತ್ತೆ. ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ನಾನು ಇಲ್ಲಿ ಎಷ್ಟೋ ದೇವಸ್ಥಾನಗಳಲ್ಲೂ ಕೂಡ ನಾನು ಬಂದಿದ್ದು ಬೇರೆಯವ್ರಿಗೋಸ್ಕರ ಬೇರೆಯವ್ರಿಗೋಸ್ಕರ ಪೂಜೆ ಮಾಡಿಸಿ ತಡೆ ಹೊಡೆದ್ರು ಕೂಡ ನಾನು ನೋಡಿದ್ದೀನಿ ಅವ್ರನ್ನ, ಬೇರೆಯವ್ರು ಹಾಳಾಗಲಿ ಅಂತೇಳಿ ಅಂಥವರೆಲ್ಲ ಇರ್ತಾರೆ. ಅದಕ್ಕೆ ಅವೆಲ್ಲ ಬೇಡ. ಇಲ್ಲಿ ಬಂದಮೇಲೆ ನೀವು ನಿಮಗೋಸ್ಕರ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಿ, ನಿಮ್ಮ ಮನೆಯವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಿ, ತುಂಬ ಒಳ್ಳೇದಾಗುತ್ತೆ ಅಂತ ಪವರ್ಫುಲ್ ಆದಂಥ ದೇವಸ್ಥಾನ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಲ್ಲ, ಅಶ್ವಿನಿ ದೇವತೆಗಳೇ ಪೂಜೆ ಮಾಡುವಂಥ ಪುಣ್ಯಕ್ಷೇತ್ರ ಈ ದೇವಸ್ಥಾನ. ಅದು ಕನಕಪುರ ಕೋಟೆಯಲ್ಲಿದೆ. ಮತ್ತೆ ಹೇಳ್ತಾ ಇದ್ದೀನಿ, ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಕೆಲವು ನೋಟ್ ಮಾಡ್ಕೊಳ್ಳಿ. ರಾಮನಗರ ಜಿಲ್ಲೆ ಕನಕಪುರ ಟೌನು, ಕನಕಪುರ ಕೋಟೆಯಲ್ಲೇ ಇರುವಂತಹ ಶ್ರೀನಿವಾಸ ದೇವಸ್ಥಾನ. ಈ ದೇವಸ್ಥಾನದಲ್ಲೇ ಈ ಎಲ್ಲ ದೇವ ದೇವರುಗಳು ನೆಲೆ ನಿಂತಿದ್ದಾರೆ ಅಂಥ ಪುಣ್ಯಕ್ಷೇತ್ರ ಇಲ್ಲಿ. ಇಲ್ಲಿ ರಾಯರ ಆರಾಧನೆ ಯಾವಾಗೆಲ್ಲ ನಡೆಯುತ್ತೋ ಅವಾಗೆಲ್ಲ ಇಲ್ಲಿ ಪೂಜೆನೂ ಕೂಡ ಇರುತ್ತೆ. ನೀವು ಒಂದು ಸಲ ಬನ್ನಿ, ನಿಮ್ಮ ಅದೃಷ್ಟ ಅವತ್ತೇ ಚೇಂಜ್ ಆಯಿತು ಅಂತ ಅರ್ಥ. ಒಂದೇ ಒಂದು ಸಲ ನೀವು ಈ ದೇವಸ್ಥಾನಕ್ಕೆ ಬನ್ನಿ, ಆಮೇಲೆ ನಿಮ್ಮ ಲೈಫ್ ನೋಡಿ ಹೇಗಿರುತ್ತೆ ಅಂತೇಳಿ, ಆಯಿತಾ? ಹಾಗೆ ಆಮೇಲೆ ಇನ್ನೊಂದು ವಿಷಯ ಹೇಳ್ತಿದ್ದೀನಿ. ಹಳೇ ಕಾಲದ ಅಂಚು ಇಲ್ಲಿ ಕಾಣಿಸ್ತಿದೆ ನೋಡಿ, ಹಳೇ ಕಾಲದ ಅಂಚು. ಹಾಗೆ ಇಲ್ಲಿ ನವಗ್ರಹ ಪೂಜೆ ಮಾಡಿಸೋದು ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ನವಗ್ರಹ ಯಾವಾಗಾರ ದೋಷಗಳೇನೋ ಇದ್ದರೆ ಇಲ್ಲಿ ಬಂದು ನವಗ್ರಹ ಪೂಜೆ ಮಾಡಿಸ್ಕೊಂಡ್ರು ತುಂಬ ಒಳ್ಳೆಯದಾಗುತ್ತೆ, ಶಾಂತಿಯಾಗುತ್ತೆ. ಆಮೇಲೆ ಇನ್ನೊಂದು ವಿಷಯ ಹೇಳೋಕ್ಕೆ ಆಗಲೇ ಹೇಳೋಕ್ಕೆ ಮರ್ತ್ಕೊಂಡೆ ಇದನ್ನು. ಇಲ್ಲಿ ನೀವು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಕಂಬ, ಈ ಕಂಬದ ಹತ್ರ ನಿಂತ್ಕೊಂಡು ದೇವರ ಎದುರುಗಡೆ, ಅಂದರೆ ದೇವರ ಎದುರುಗಡೆ ಮುಖ ಮಾಡಿ ನೀವು ನಿಂತ್ಕೊಂಡು ನೀವು ಬೇಡ್ಕೊಂಡ್ರೆ ನಿಮ್ಮ ಮಾತು ಇಲ್ಲಿ ನಿಮಗೆ ಕೇಳಿಸುತ್ತೆ. ನೀವೇನು ಮಾತಾಡಿದ್ರೂ ಇದು ಇಲ್ಲಿ ಕೇಳಿಸುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೆಕ್ಸ್ಟ್ ವೀಡಿಯೋ ಬರುತ್ತೆ. ಈಗ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.